ಸ್ಪರ್ಧಾತ್ಮಕ ಪರೀಕ್ಷಾ ಆಕಾಂಕ್ಷಿಗಳಿಗೆ ಪೋಲೀಸ್ ಇಲಾಖೆಯಿಂದ ವಿಶೇಷ ಕಾರ್ಯಾಗಾರ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ಆಕಾಂಕ್ಷಿಗಳಿಗೆ ಹುಬ್ಬಳ್ಳಿ ಧಾರವಾಡ ನಗರ ಪೊಲೀಸ್ ಕಮಿಷನರ್ ವತಿಯಿಂದ ವಿಶೇಷ ಕಾರ್ಯಾಗಾರ ಜರುಗಿತು. ಈ ಸಂದರ್ಭದಲ್ಲಿ ಹೂವಿನ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ವಿಶೇಷ ಕಾರ್ಯಾಗಾರವನ್ನು ಉದ್ದೇಶಿಸಿ ಹುಬ್ಬಳ್ಳಿ ಧಾರವಾಡ ನಗರದ ಪೊಲೀಸ್ ಆಯುಕ್ತರಾದ ಎನ್.ಶಶಿಕುಮಾರ್ ಮಾತನಾಡಿದರು. ಈ ಕಾರ್ಯಾಗಾರದಲ್ಲಿ ACP Shivraj Katakabhavi, PSI TM. Manjunath, PSI Akshata Gadag, PSI H. Mallikarjun, PSI Pavan Chinnikatti, police ಪೇದೆ ಜೆ. ನಿಖಿಲ್ ನಾಯ್ಕ್ ಇವರು ಸ್ಪರ್ಧಾತ್ಮಕ ಪರೀಕ್ಷಾ ಆಕಾಂಕ್ಷಿಗಳೊಂದಿಗೆ ಸಂವಾದ ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ಪೊಲೀಸ್ ಇಲಾಖೆಯ ಹಲವು ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಯ ಆಕಾಂಕ್ಷಿಗಳು ಉಪಸ್ಥಿತರಿದ್ದರು. News bureau, Chandrashekhar Somannavar.
ಮಾತನಾಡ್ಬೇಕಂತೇಳಿ ಅವ್ರಲ್ಲಿ ವಿನಂತಿಸ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪವನ್ ಕುಮಾರ್ ಚಿನ್ನಿಗೇರಿ ಅಂತ. ನಾನು
ಯಾಕೆ ಹೇಳ್ತೀನಪ್ಪ ಅಂತಂದ್ರೆ, ನಾನು UPSC mains ನಾಲ್ಕು ಸಲ ಬರೆದಿದ್ದೇನೆ, KAS ಮೂರು ಇಂಟರ್ವ್ಯೂ ಕೊಟ್ಟಿದ್ದೇನೆ. ಪ್ರಸ್ತುತ FDA ಆಗಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂತ PSI.
ಪ್ರಸ್ತುತ ನಾನು ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಕಾದಂಬರಿಗಳಲ್ಲಿ ಸಾಮಾಜಿಕ ನ್ಯಾಯದ ಸ್ವರೂಪ, ಪ್ರಾತಿನಿಧಿಕ ಕಾದಂಬರಿಗಳನ್ನು ಅನ್ವೇಷಿಸಿ ಅನ್ನುವ ವಿಷಯದ ಮೇಲೆ PhD ಅನ್ನು ಕೂಡ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಾನು ಹೇಳ್ತೇನೆ.
ಹೇಳಿದ್ದಾರೆ ಅಂತ ನಾನಾದರೂ ಭಾವಿಸ್ತೀನಿ. ಅವ್ರು ಹೇಳೋದು ನಿಮಗೆಲ್ಲ ಮನಸ್ಸಿಗೆ ನಾಟಿದೆ, ಉಪಯೋಗ ಆಗಿದೆ ಅನ್ನೋದಾದರೆ ಜೋರಾಗಿ ಒಂದು ಚಪ್ಪಾಳೆ ಹೊಡಿ. ಇದರಲ್ಲಿ ನಾವು ಗಮನಿಸೋದಾದರೆ ನಮ್ಮ ನಿಖಿಲ್ ಸ್ಟಾಫ್ ಕೂಡ ಇದ್ದಾರೆ, ಪೊಲೀಸ್ ಕಾನ್ಸ್ಟೇಬಲ್ ಇದ್ದಾರೆ. ಅದೇ ರೀತಿ ಈಗಷ್ಟೇ ರೆಕ್ರೂಟ್ಮೆಂಟ್ 50ರಿಂದ 70ರವರೆಗೂ ರೈಸ್ ಆಗೋದು ಸ್ವಲ್ಪ ಜಾಸ್ತಿ ಕಷ್ಟ, 70ರಿಂದ 90ರವರೆಗೂ ಹೋಗೋದು ತುಂಬಾ ಕಷ್ಟ, 90 ಮೇಲೆ ಹೋಗೋದು ಎಕ್ಸೆಪ್ಷನ್, ಬೆರಳೆಣಿಕೆ ಒಂದಷ್ಟು ಜನ ಮಾತ್ರ ಆ ಒಂದು ಲೆವೆಲ್ ಆಫ್ ಪ್ರಿಪ್ರೇಷನ್ ಮಾಡಲಿಕ್ಕೆ ಸಾಧ್ಯ. ಅವ್ರುಗಳದ್ದು ಫೈನಲಿ ಸೆಲೆಕ್ಷನ್ ಆಗೋದು. So you should be among that top cream of aspirants who are thorough with your preparation so that you can be into the list. ಇದ್ರ ಜೊತೆಗೆ ತುಂಬ ಸಾಮಾನ್ಯವಾಗಿ ಎದುರಾಗುವಂಥ ಸಮಸ್ಯೆ ಅಂದರೆ, ಸರ್ 6 ತಿಂಗಳು ವರ್ಷದಿಂದ ಓದ್ತಾ ಇದ್ದೀನಿ, ಎಷ್ಟು ಓದಿದ್ರು ತಲೆಯಲ್ಲಿ ಐತೆ ಅನ್ಸೋದೇ ಇಲ್ಲ. ಅನ್ಸುತ್ತಾ ನಿಮಗೆಲ್ಲ? ಅನ್ಸುತ್ತಲ್ಲ ತುಂಬ ಜನಕ್ಕೆ? ನನಗೇನು ಓದಿದ್ದೀನಿ ಅಂತಲೇ ಅನಿಸ್ತಾ ಇಲ್ಲ, ಏನು ಓದಿದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ, ಓದಿದ್ದೀನೋ ಇಲ್ಲೋ ಗೊತ್ತಾಗ್ತಿಲ್ಲ, ನೆನಪಿರ್ತಾ ಇಲ್ಲ, ಎಲ್ಲ ಮರ್ತೋಗುತ್ತೆ. ಒಂದೆರಡು ತಿಂಗಳ ಕೆಳಗೆ ಎಲ್ಲ ಓದಿದ್ದೆ ಅಂದ್ಕೊಂಡು ಇವಾಗ ಎಲ್ಲ ಮರ್ತೋಗಿದೆ ಅನಿಸುತ್ತೆ. ಅದೆಲ್ಲೂ ಹೋಗಿರಲ್ಲ, ಎಲ್ಲೋ ಒಂದು ಕಡೆ ತಲೆಯಲ್ಲಿರುತ್ತೆ. ಇವಾಗ ಇಲ್ಲಿರೋದ್ರಲ್ಲಿ ರಮೇಶ್ ಅನ್ನೋರು ಯಾರಿದ್ದೀರಿ ಕೈ ಎತ್ತಿ ನೋಡೋಣ. ನಾಲ್ಕೈದು ಜನ ಇದ್ದೀರಿ. ಸುರೇಶ್, ಸುರೇಶ್ ಕೂಡ ಇದ್ದೀರಿ, ಓಕೆ. ಅನಿಲ್, ಅನಿಲ್ ಕೂಡ ಇದ್ದಾರೆ. ಸುನಿಲ್. ಸೊ ನೋಡಿ, ಇಷ್ಟೊಂದು 2-3 ಸಾವಿರ ಜನ, 4,000 ಜನ ಇದ್ದೀರಿ. ರಮೇಶ್ ಅಂದಾಗ ಮಾತ್ರ ರಮೇಶ್ ಕೈ ಎತ್ತಿಲ್ಲ, ಹೌದಾ? ಸುರೇಶ್ ಅಂದಾಗ ಸುರೇಶ್ ಕೈ ಎತ್ತಿಲ್ಲ, ರಮೇಶ್ ಅಂದಾಗ ಯಾಕೆ ಎಲ್ಲರೂ ಕೈ ಎತ್ತಲಿಲ್ಲ? ಹಂಗೆ ಎಕ್ಸಾಮ್ಗಳಲ್ಲಿ ಯಾವುದಾದ್ರು ಪ್ರಶ್ನೆಗಳು ನೋಡಿದಾಗ ಅದಕ್ಕೆ ಉತ್ತರ ಏನು ಅಂತ ನಿಮ್ಮ ಮೈಂಡಲ್ಲಿ ಫ್ಲಾಶ್ ಆಗುತ್ತೆ. ಸೊ ರಮೇಶ್ ಅನ್ನೋರು ಯಾರು ಅನ್ನೋದು ಪ್ರಶ್ನೆ, ಅದಕ್ಕೆ ಉತ್ತರವಾಗಿ ನೀವು ಕೈ ಎತ್ತಿದ್ರಿ. ಹಂಗೆ ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕು ಅಂತ ನಮ್ಮ ಆಫೀಸರ್ಸ್ ಭಾಳಷ್ಟು ಜನ ಸ್ಟಾಫ್ನೆಲ್ಲ ಹೇಳಿ, ಕ್ವಶನ್ ಪೇಪರ್ ಸಾಲ್ವ್ ಮಾಡೋ ಉದ್ದೇಶನೇ ಇದು. ಅದು ನೋಡಿದಾಗ ನೀವು ಓದಿದ್ದು ನೆನಪಿದೆಯಾ, ಕ್ಲಿಯರಾಗಿ ನೆನಪಿದೆಯಾ, ಕನ್ಫ್ಯೂಷನ್ ಇದೆಯಾ, ಗೊಂದಲ ಇದೆಯಾ, ಇದೆಲ್ಲನೂ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಹಂಗಾಗಿ ರಿಪೀಟೆಡ್ ಒಂದು ಸಿಲೆಬಸ್ ಇಟ್ಕೊಳ್ಳಿ, ಎರಡನೇದು ಸ್ಟ್ಯಾಂಡರ್ಡ್ ರೆಫರೆನ್ಸ್ ಬುಕ್ಸ್ ಇಟ್ಕೊಳ್ಳಿ, ಮೂರನೇದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಇಟ್ಕೊಳ್ಳಿ. ಮತ್ತು ಯಾವ ಪರೀಕ್ಷೆಗೆ ಪ್ರಿಪೇರ್ ಆಗ್ತಿದ್ದೀರಿ ಆ ಪರೀಕ್ಷೆಗೆ ಮಾತ್ರ ತಯಾರಿಯನ್ನು ಎಕ್ಸ್ಕ್ಲೂಸಿವ್ ಆಗಿ ಮಾಡಿ.